ನನ್ನ ಸ್ನೇಹಿತರಿಗೂ ನಮಸ್ಕಾರ. ನಾನು ನಿಮ್ಮ ಸ್ಕೈಲೈನ್ ದಿಲೀಪ್. ಸ್ನೇಹಿತರೆ, ಇಪ್ಪತ್ತ್ಮೂರನೇ ತಾರೀಕು ಡೆಲ್ಲಿಯಲ್ಲಿ ಒಂದು ದೊಡ್ಡ ಮಟ್ಟಕ್ಕೆ ಒಂದು ಪ್ರೆಸ್ ಮೀಟ್ ಮಾಡಿದ್ವಿ. ಮಾರ್ಚ್ ಮೂರನೇ ತಾರೀಕು ಜಂತರ್ ಮಂತರಲ್ಲಿ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ, ಸ್ಟ್ರೈಕ್ ಮಾಡ್ತಾ ಇದ್ದೀವಿ. ಅದ್ರ ಬಗ್ಗೆ ಒಂದು ಎಲ್ಲ ರಾಜ್ಯಗಳಲ್ಲಿ ಹದಿಮೂರು ರಾಜ್ಯಗಳಲ್ಲಿ ಪ್ರೆಸ್ ಮೀಟ್ ಮಾಡ್ಕೊಂಡು ಬರ್ತಾ ಇದ್ದೀನಿ. ಲಾಸ್ಟ್ ಕರ್ನಾಟಕದಲ್ಲಿ ಮಾಡ್ತಾ ಇದ್ದೀನಿ. ಎಲ್ಲ ಸ್ಟೇಟ್ಗಳಲ್ಲಿ ಎಲ್ಲ ನಿರ್ಮಾಪಕರು, ಸಂಘಟನೆಗಳು ಸಪೋರ್ಟ್ ಮಾಡಿದ್ದಾವೆ. ಕರ್ನಾಟಕದಲ್ಲಿ ಏನು ಸಪೋರ್ಟ್ ಮಾಡ್ತೀವಿ ನೀವೇ ನೀವೇ ನೋಡ್ತಾ ಇದ್ದೀರಿ, ನಿಮಗೆ ಗೊತ್ತಾಗುತ್ತೆ. ಅದರಲ್ಲಿ ನಮ್ಮ ನಿರ್ಮಾಪಕರು ನಾಗೇಶ್ ನಾಗೇಶ್ ಅಣ್ಣ ಅವರು ಬಂದಿದ್ದಾರೆ, ಅವ್ರ ವೇದಿಕೆ ಮೇಲೆ ಕರೀತಾ ಇದ್ದೀನಿ, ಬರಬೇಕು. ಆಮೇಲೆ ನಮ್ಮ ಜೆ ಜೆ ಶ್ರೀನಿವಾಸ್ ಅವರು ಬಂದಿದ್ದಾರೆ, ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ಆಮೇಲೆ ಪಲ್ಲಕ್ಕಿ ಸರ್, ನನ್ನ ಗುರುಗಳು ಅವರು ಆ್ಯಕ್ಚುಲಿ, ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ಇಷ್ಟು ಬನ್ನಿ ವೇದಿಕೆ ಮೇಲೆ. ಆ್ಯಕ್ಚುಲಿ ಕರ್ ಕರ್ನಾಟಕದಲ್ಲಿ ನಾನು ಅನ್ಕೊಂಡಿದ್ದೆ ಸುಮಾರು ಜನ ನಿರ್ಮಾಪಕರು ಮತ್ತೆ ನಿರ್ದೇಶಕರು ಎಲ್ಲರೂ ಬರ್ತಾರೆ. ಯಾಕಂದ್ರೆ ಎಲ್ರಿಗೂ ಕಾಲ್ ಮಾಡಿ ಕರೆದಿದ್ದೆ ನಾನು, ಪರ್ಸನಲ್ ಆಗಿ ಕೂಡ ಕರೆದಿದ್ದೆ ಎಲ್ರಿಗೂ, ದಯಮಾಡಿ ಬನ್ನಿ ಸರ್, ಕನ್ನಡ ಚಿತ್ರರಂಗ ಓ ಟಿ ಟಿ ನಮ್ಮ ಸಿನಿಮಾಗಳು ಯಾರೂ ತಗೊಂತಾ ಇಲ್ಲ, ಕನ್ನಡ ಇಂಡಸ್ಟ್ರಿ ಬೆಳೆಸೋಣ, ಕನ್ನಡ ಇಂಡಸ್ಟ್ರಿ ಏನಾದರೂ ಒಂದು ಸಪೋರ್ಟ್ ಮಾಡೋಣ ಅಂತ ಯಾರು ಕರೆದು ಎಲ್ಲರೂ ಕರೆದಿದ್ದೀವಿ, ಯಾರೂ ಸಪೋರ್ಟ್ ಮಾಡ್ತಾ ಇಲ್ಲ. ಎಲ್ಲ ಎಲ್ಲ ರಾಜ್ಯಗಳಲ್ಲಿ ಸುಮಾರು ಸಾವಿರಕ್ಕೂ ಹೆಚ್ಚು ಜನ ನಿರ್ಮಾಪಕರು ಬರ್ತಾ ಇದ್ದಾರೆ ನನಗೆ ಮಾರ್ಚ್ ಮೂರನೇ ತಾರೀಕು ಡೆಲ್ಲಿಯಲ್ಲಿ. ಇಲ್ಲಿ ನೋಡಿದ್ರೆ ಯಾರು ಒಂದು ಹತ್ತು ಜನ ಬಿಟ್ಟರೆ ಯಾರು ಕಾಣಿಸ್ತಾ ಇಲ್ಲ ನನಗೆ, ನಿಜವಾಗ್ಲೂ ಗೊತ್ತಾಗ್ತಿಲ್ಲ ಏನಾಗ್ತಿದೆ ಅಂತ. ಅದ್ರ ಬಗ್ಗೆ ನನಗೆ ಮಾಹಿತಿ ನಮ್ಮ ನಾಗೇಶ್ ಕುಮಾರ್ ಅಣ್ಣ ಮಾತಾಡ್ತಾರೆ ಅದ್ರ ಬಗ್ಗೆ ಮಾಹಿತಿ.
ಆಮೇಲೆ ನಾನು ಮಾತಾಡ್ತೀನಿ. ಮೊದಲು.
ಅಲ್ಲ, ಪ್ರೆಸ್ ಮೀಟ್ ಧ್ಯೇಯೋದ್ದೇಶಗಳು ಹೇಳಿ, ಏನು ಏನು ಕರೆದಿದ್ದೀರಾ ಏನು?
ಪ್ರೆಸ್ ಮೀಟ್ ಉದ್ದೇಶಗಳೇನಪ್ಪ ಅಂದ್ರೆ, ಈ ಸೆನ್ಸರ್ ಅನ್ಸೆನ್ಸರ್ ಏನು ಸಿನಿಮಾಗಳಿದೆ, ವೆಬ್ ಸೀರೀಸ್ ಇದೆ, ಅದನ್ನ ಓ ಟಿ ಟಿ ಚಾನಲ್ಗಳಲ್ಲಿ ಅಪ್ಲೋಡ್ ಆಗ್ತಾ ಇದೆ. ಅದನ್ನ ಅಪ್ಲೋಡ್ ಮಾಡಬಾರ್ದು, ಸೆನ್ಸರ್ ಆಗಿ ಸೆನ್ಸರ್ ಮಾಡ್ಬಿಟ್ಟು ಅಪ್ಲೋಡ್ ಆದ್ರೆ ಇದಾಗ್ತಾ ಇದೆ. ಅದಕ್ಕೋಸ್ಕರ ಸಿನಿಮಾಗಳಿಗೆ ನಮ್ಮ ಏನು ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಓ ಟಿ ಟಿಗೆ ಸಿನಿಮಾಗಳು ಯಾರು ತಗೊಂತಾ ಇಲ್ಲ. ಈ ತರ ಯಾವುದು ಸೆನ್ಸರ್ ಆಗ್ತಾರೆ ಕಂಟೆಂಟ್ಗಳೆಲ್ಲ ಅಪ್ಲೋಡ್ ಮಾಡಿದ್ರೆ ಇವತ್ತಿನ ದಿನ ಹದಿಮೂರು ಹನ್ನೆರಡು ಹದಿಮೂರು ವರ್ಷ ಮಕ್ಕಳಿಗೆಲ್ಲ ಮೊಬೈಲ್ ಕೈಲಿ ಮೊಬೈಲ್ ಇರುತ್ತೆ, ನೋಡ್ಬಾರ್ದೆಲ್ಲ ನೋಡ್ತಾ ಇದ್ದಾರೆ. ಕಂಟೆಂಟ್ಗಳು ಏನಿದೆ ಅಂದ್ರೆ ಯಾವ್ದು ನೋಡೋಕ್ಕಾಗಲ್ಲ ಅಂತ ಕಂಟೆಂಟ್ಗಳೆಲ್ಲ ಹೋಗ್ತಾ ಇದೆ. ಅದ್ರ ಬಗ್ಗೆ ನಾನು ಒಂದು ದೊಡ್ಡ ಮಟ್ಟಕ್ಕೆ.